ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿರುವ ಭಾರತೀಯ ಸೈನ್ಯಕ್ಕೆ ಬೆಂಬಲ ಸೂಚಿಸಿ ಬೆಂಗಳೂರಿನಲ್ಲಿಂದು ಬಿಜೆಪಿ ತಿರಂಗ ಯಾತ್ರೆ ನಡೆಸಿತು. ಯಾತ್ರೆಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ನಿವೃತ್ತ ಮಾರ್ಷಲ್ ಎಸ್ಪಿ ಸಿಂಗ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅದಕ್ಕಾಗಿ ದೇಶದ ಜೊತೆ ನಾವು
ಇದೇ ವೇಳೆ ಶೋಭಾ ಕರಂದ್ಲಾಜೆ, ಭಾರತ ಎಂದಿಗೂ ಇನ್ನೊಂದು ದೇಶದ ಮೇಲೆ ದಂಡೆತ್ತಿ ಹೋದ ಉದಾಹರಣೆ ಇಲ್ಲ. ಭಾರತ ಶಾಂತಿ ಬಯಸುವ ದೇಶ. ಆದರೆ ಪಾಕಿಸ್ತಾನ ನಂಬಿಕೆಗೆ ಅರ್ಹ ದೇಶವಲ್ಲ. ಕದನ ವಿರಾಮ ಘೋಷಣೆಯಾದ ಮೂರು ಗಂಟೆಯಲ್ಲಿಯೇ ಉಲ್ಲಂಘನೆ ಮಾಡಿದೆ ಎಂದು ಹೇಳಿದರು.
ಅಂತೇಳಿ, ಆದ್ರೆ ನಾವೊಂದು ಗಂಭೀರ ದೇಶ. ನಾವು ಇಂಟರ್ನ್ಯಾಷನಲಿ ಹೋದಂತ ಸಂದರ್ಭದಲ್ಲಿ ನಮ್ಮ ಪ್ರಧಾನಿಗೆ ಗೌರವ ಸಿಗುತ್ತೆ ಸಿಗುತ್ತೆ. ಇಂಟರ್ನ್ಯಾಷನಲ್ ವೇದಿಕೆಯಲ್ಲಿ ನಮ್ಮ ಮಾತಿಗೆ ಬೆಲೆ ಇದೆ. ಆ ಆ ಸಂದರ್ಭದಲ್ಲಿ ಬೇರೆ ದೇಶದವರು, ಇಂಟರ್ನ್ಯಾಷನಲ್ ನ ಬೇರೆ ಬೇರೆ ದೇಶದವರು ಹೇಳಿದನ್ನು ನಾವು ಕೇಳಬೇಕಾಗುತ್ತೆ. ಯಾಕಂದ್ರೆ ನಾವು ಒಟ್ಟಾಗಿ ಬದುಕಬೇಕಾಗಿದೆ. ಅದರ ಸಲುವಾಗಿ ಇವತ್ತು ಟ್ರಂಪ್ ಅವರು ಮಾಡಿದಂತ ಮಧ್ಯಸ್ಥಿಕೆಗೆ ನಾವು ಒಪ್ಕೊಂಡ್ವಿ. ಆದ್ರೆ ಮತ್ತೊಂದ್ಸರಿ ಪಾಕಿಸ್ತಾನ ಸಾಬೀತು ಮಾಡ್ತು ನಂಬಿಕೆಗೆ ಅರ್ಹ ಅಲ್ಲ ಅಂತ ಹೇಳಿ ಅವರ ಬೆನ್ನಿಗೆ ಯಾರು ಯಾರ ಕೈಗೆ ಅವರು ಬೇಡ್ಕೊಂಡು ಹೋಗಿದ್ರು, ಯಾರ ಹತ್ರ ಅವರು ಕೈಕಾಲು ಹಿಡ್ಕೊಂಡು ನಮ್ಮ ಯುದ್ಧ ನಿಲ್ಸಿ ಅಂತ ಹೋಗಿದ್ರು, ಅವರ ಬೆನ್ನಿಗೆ ಚೂರಿ ಹಾಕುವಂತ ಅವರಿಗೆ ಅವಮಾನ ಮಾಡುವಂತ ಕೆಲಸವನ್ನ ನಿನ್ನೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಶಕ್ತಿಯನ್ನ ಇನ್ನಷ್ಟು ಹೆಚ್ಚು ಮಾಡಿಕೊಂಡು ನಾವು ಫೈಟ್ ಮಾಡುವಂತ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಬೆಂಬಲ ಬೇಕಾಗಿದೆ. ಅದಕ್ಕಾಗಿ ಕೇವಲ ಇವತ್ತೊಂದಿನ ಅಲ್ಲ, ಇಂದ ವಿಂಗ್ ಕಮಾಂಡರ್ ಅವರು ವಿ ಕೆ ಸಿಂಗ್ ಅವರು ಹೇಳಿದ್ರು, ಯಾರಿಗೋ ಬ್ಲಡ್ ಬೇಕಾಗ್ಬೋದು, ಯಾರಿಗೂ ನಾವು ಕಳಿಸ್ಬೇಕಾಗ್ಬೋದು, ಯಾವುದೋ ಸಂದರ್ಭದಲ್ಲಿ ನಮ್ಗೆ ಆಹಾರ ಬೇಕಾಗ್ಬೋದು, ಯಾವುದೇ ಸಂದರ್ಭದಲ್ಲಿ ಯಾವುದೋ ಸಹಾಯ ಬೇಕಾಗ್ಬೋದು, ಎಲ್ಲ ಸಂದರ್ಭದಲ್ಲಿ ಕೂಡ ನಾವು ದೇಶದ ಜೊತೆ ನಿಲ್ಲೋಣ ಅನ್ನುವಂತ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ಎಲ್ಲರೂ ಶಾಂತಿಯುತವಾಗಿ ನಮ್ಮ ರಾಷ್ಟ್ರದ ಜೊತೆ ರಾಷ್ಟ್ರ ಧ್ವಜದ ಜೊತೆಗೆ ವಾಕಥಾನ ಮಾಡೋಣ, ದೇಶದ ಸೈನಿಕರಿಗೆ, ದೇಶದ ಸರ್ಕಾರಕ್ಕೆ ಶಕ್ತಿಯನ್ನು ತುಂಬೋಣ ಅನ್ನುವಂತ ಮಾತನ್ನು ಹೇಳಿ.
ವಿದ್ಯಾರಣ್ಯಪುರದ ಎನ್ಐಟಿ ಆಟದ ಮೈದಾನದಿಂದ ಸಹಕಾರ ನಗರದ ಗಣೇಶ ದೇವಸ್ಥಾನದವರೆಗೆ ತಿರಂಗ ಯಾತ್ರೆ ಸಾಗಿತ್ತು.
ಭಾರತ್ ಮಾತಾ ಕೆ ಬೋಲೋ ಭಾರತ್ ಮಾತಾ.
ಕೆ ಬೋಲೋ ಭಾರತ್ ಮಾತಾ ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಎಲ್ಲ ದಯಮಾಡಿ ಒಂದು ದೇಶಭಕ್ತಿ ಗೀತೆಯನ್ನ ಹೇಳ್ತೀನಿ. ಇವತ್ತಿನ ಸ್ಥಿತಿಗೆ ಈ ಒಂದು ಹಾಡು ಉತ್ತಮ ಅಂತ ಹೇಳಿ ಹೇಳ್ತೀನಿ, ಹೇಳ್ಕೊಡ್ತೀನಿ, ಹೇಳ್ತೀರಾ?